ಅಗಲಿದರು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಸ್ಥಿರವಾಗಿ ನೆಲೆಸಿರುತ್ತಾರೆ.
ಆ ದಿನ ಎಂಟೂವರೆ ದಾಟಿದರೂ ಶಾಹಿದಾ ಮೇಡಮ್ ಬರಲಿಲ್ಲ.
ತುಂಬ ಒಳ್ಳೆಯ ಶಿಕ್ಷಕರಾಗಿದ್ದರು. ಅವರ ಅಗಲಿಕೆ ನೋವು ಸಹಿಸಲಿಕ್ಕೆ ಆಗ್ತಾ ಇಲ್ಲ ನಮಗೆ.
ಖಂಡಿತವಾಗಿಯೂ ಇನ್ನೊಮ್ಮೆ ಅಲ್ಲಿಗೆ ಬಂದಾಗ ನಿಮ್ಮ ಮನೆಗೆ ಬರ್ತೀನಿ ಟೀಚರ್ ಅಂತ ಪ್ರೀತಿಯಿಂದ ಹೇಳಿದರು. ಬಹಳ ವಿಷಾದ ಎನಿಸ್ತಾ ಇದೆ.
ತುಂಬಾ ಒಳ್ಳೆಯವರು ಎಂಬ ಪದವನ್ನ ನಾವು ಆಗಾಗ ಕೇಳುವುದಿದೆ. ಆದರೆ ಆ ತುಂಬಾ ಒಳ್ಳೆಯವರು ಹೇಗಿರ್ತಾರೆ ಅನ್ನೋದಕ್ಕೆ ಸಾಕ್ಷಿ ಈ ಶಾಹಿದಾ. ಇವ್ರ ಬಗ್ಗೆ ಮಾತನಾಡಬೇಕಾದ ಮಕ್ಕಳು ಮೌನವಾಗ್ತಾರೆ. ನಾಲ್ಕು ಅಭಿಪ್ರಾಯಗಳನ್ನ ಹಂಚಿಕೊಳ್ಳಲಾಗದೆ ಶಿಕ್ಷಕಿಯರು ಕಣ್ಣೀರಾಗ್ತಾರೆ. ಭಾವನೆಗಳನ್ನ ಹಂಚಿಕೊಳ್ಳಲಾಗದೆ ಊರವರು ತಡವರಿಸ್ತಾರೆ. ಇದು ಶಾಹಿದಾ ಕೆಪಿ ಎಂಬ ಶಿಕ್ಷಕಿಯ ಅನಿರೀಕ್ಷಿತ ಅಗಲಿಕೆಗೆ ವ್ಯಕ್ತವಾದ ಪ್ರತಿಕ್ರಿಯೆ. Dakshina kannada ಜಿಲ್ಲೆಯ ಮಂಗಳೂರಿನಲ್ಲಿ ಬೆಂಗ್ರೆ ಎಂಬ ಪುಟ್ಟ ದ್ವೀಪವಿದೆ. ಇಲ್ಲಿಗೆ ಮಂಗಳೂರಿನ ಬಂದರ್ ಪ್ರದೇಶದಿಂದ ದೋಣಿಯ ಮೂಲಕ ಸಾಗಬೇಕು. ಇಲ್ಲಿ ಎಆರ್ಕೆ ಎಂಬ ಹೆಸರಿನ ಶಾಲೆಯೂ ಇದೆ. ಇಲ್ಲಿ ಶಿಕ್ಷಕಿಯಾಗಿದ್ದವರೇ ಈ ಶಾಹಿದಾ. ಆಗಸ್ಟ್ ಹದಿನೇಳರಂದು ಇವರು ಶಾಲೆಯಿಂದ ಮರಳಿ ಮನೆಗೆ ಹೋಗಲೆಂದು ತನ್ನ ಸ್ಕೂಟರ್ ಏರಿದ್ದಾರೆ. ಆದರೆ ಸ್ಕೂಟರ್ಗೆ ಕಾರು ಡಿಕ್ಕಿಯಾಗಿದೆ. ಈ ಅಪಘಾತವು ಅವರ ಪ್ರಾಣವನ್ನೇ ಕಸಿದುಕೊಂಡಿದೆ. ಇವರಿಗೆ ಮೂವರು ಮಕ್ಕಳು. ದೊಡ್ಡವಳು ಬೆಂಗಳೂರಿನಲ್ಲಿ ಲಾ ಕಲಿಯುತ್ತಿದ್ದಾಳೆ. ಇವರ ಪತಿ ಮೊಹಮ್ಮದ್ರು ಮಂಗಳೂರು ಸಮೀಪದ ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ಎಎಸ್ಐ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಈ ಶಾಹಿದರ ತಂದೆ ಕೆಪಿ ಇಸ್ಮಾಹಿಲ್ ಉಸ್ತಾದ್ರು ಸಂತನಂತೆ ಬದುಕಿದವರು. ಬೆಂಗ್ರೆ ಎಂಬ ಹಿಂದುಳಿದ ಪ್ರದೇಶದಲ್ಲಿ ಎಆರ್ಕೆ ಶಾಲೆ ಕಟ್ಟಿ ಬೆಳೆಸಿದವರು. ಇವರು ಈ ಶಾಲೆಗಾಗಿ ಬಿಳಿ ಲುಂಗಿ, ಬಿಳಿ ಶರ್ಟ್ ತೊಟ್ಟು ಪಟ್ಟ ಶ್ರಮಕ್ಕೆ ಊರಿಗೆ ಊರೇ ಬೆರಗಾಗಿದೆ. ತಂದೆ ಕಟ್ಟಿದ ಅದೇ ಶಾಲೆಯಲ್ಲಿ ಮೌಲ್ಯ ಶಿಕ್ಷಕಿಯಾಗಿ ದುಡಿಯುತ್ತಿದ್ದ ಶಾಹಿದಾ ಕೂಡ ತಂದೆಯ ಎಲ್ಲ ಗುಣಗಳನ್ನೂ ಅವಹಾಯಿಸಿಕೊಂಡಂತೆ ಬದುಕಿದವರು. ತಂದೆಯಂತೆ ಪರೋಪಕಾರಿಯಾಗಿ ಗುರುತಿಸಿಕೊಂಡವರು. ಫೀಸ್ ಕಟ್ಟಲು ಕಷ್ಟಪಡುತ್ತಿರುವ ಮಕ್ಕಳಿಗೆ ನೆರವಾಗುವುದು, ಊರಿನ ಬಡವರ ಬದುಕನ್ನ ಹಸನುಗೊಳಿಸುವುದು ಇತ್ಯಾದಿಗಳನ್ನ ತಂದೆಯ ಬಳುವಳಿಯಂತೆ ಇವರು ಮುಂದುವರಿಸಿದ್ದರು. ಇವರ ಕುಟುಂಬ ಪರಿವಾರದಲ್ಲಿ ಇವರ ಹೆಸರು ಹಿಡಿದು ಕರೆಯುತ್ತಲೇ ಇರಲಿಲ್ಲ. ಎಲ್ರಿಗೂ ಇವರು ದೀದಿ. ಅಂತ ಶಾಹಿದರಿಗಾಗಿ ಊರಿಗೆ ಊರೇ ಶೋಕತಪ್ತವಾಗಿದೆ. ಇವರ ಅನಿರೀಕ್ಷಿತ ಅಗಲಿಕೆಯನ್ನ ಜೀರ್ಣಿಸಿಕೊಳ್ಳಲಾಗದೆ ಮೌನವಾಗಿ ಬಿಕ್ಕುತ್ತಿದೆ.
ನಮ್ಮ ಶಾಲೆಯ ಶಾಹಿದಾ ಕೆ ಪಿ ಎಂಬ ಶಿಕ್ಷಕಿಯು ಅಪಘಾತದಿಂದ ತೀರಿಕೊಂಡರು. ಈ ಮರಣ ವಾರ್ತೆಯು ನಮಗೂ, ನಮ್ಮ ಶಿಕ್ಷಕಿಯರಿಗೂ ಹಾಗೂ ನಮ್ಮ ವಿದ್ಯಾರ್ಥಿಗಳಿಗೂ ತುಂಬ ದುಃಖವನ್ನು ತಂದುಕೊಟ್ಟಿದೆ. ಅವರು ನಮ್ಮ ಶಾಲೆಯಲ್ಲಿ ಹದಿನೈದು ವರ್ಷಗಳಿಂದ ದುಡಿಯುತ್ತಿದ್ದರು. ಅವರು ತುಂಬ ಸರಳ ಜೀವಿ ಹಾಗೂ ಶ್ರಮಜೀವಿ. ಅವರು ಮಕ್ಕಳ ಅಚ್ಚುಮೆಚ್ಚಿನ ಶಿಕ್ಷಕಿಯಾಗಿದ್ದರು. ಮಕ್ಕಳಿಗೂ ಹಾಗೂ ಶಿಕ್ಷಕರಿಗೂ ಯಾವುದೇ ಸಮಸ್ಯೆಗಳು ಬಂದರೂ ಸ್ಪಂದಿಸುತ್ತಿದ್ದರು.
ಅವರು ಮರ್ಹೂಮ್ ಕೆ ಪಿ ಇಸ್ಮಾಯಿಲ್ ರವರ ಪುತ್ರಿಯಾಗಿದ್ದರು. ತನ್ನ ತಂದೆಯು ಯಾವ ಹಾದಿಯಲ್ಲಿ ಮುಂದುವರೆದುಕೊಂಡು ಹೋಗಿದ್ದಾರೆಯೋ ಅದೇ ರೀತಿಯಲ್ಲಿ ಇವರು ಅದೇ ಫೀಲ್ಡಿನಲ್ಲಿ ಮುಂದುವರಿತಾ ಬಂದಿದ್ದಾರೆ. ಅವರ ಹಂಬಲ ಏನೆಂದರೆ ನಮ್ಮ ಬೆಂಗರೆ ಪ್ರದೇಶದ ಮಕ್ಕಳು ಉತ್ತಮರಾಗಬೇಕು, ಅವರು ಉತ್ತಮ ಶಿಕ್ಷಣವನ್ನು ಪಡೆದು ಮುಂದಿನ ಜೀವನದಲ್ಲಿ ಏಳಿಗೆಯನ್ನು ಪಡೆಯಬೇಕು. ಆ ನಿಟ್ಟಿನಲ್ಲಿ ಇಲ್ಲಿ ಕಡು ಬಡವರು ಅಥವಾ ಅನಾಥ ಮಕ್ಕಳು, ಅವರಿಗೆ ಫೀಸ್ ಕಟ್ಟಲು ಅಸಾಧ್ಯವಾಗುವ ಮಕ್ಕಳ ಫೀಸನ್ನು ಸಂಗ್ರಹಿಸಿ ಅವರು ನೀಡುತ್ತಿದ್ದರು. ಅವರು ಕೇವಲ ಶಿಕ್ಷಕಿಯಲ್ಲ, ಸಮಾಜ ಕಾರ್ಯಕರ್ತೆಯೂ ಹೌದು. ತನ್ನ ಸಮುದಾಯದಲ್ಲಿ ಯಾರಿಗಾದರೂ ಸಮಸ್ಯೆಗಳು ಬಂದರೆ ಸ್ಪಂದಿಸುತ್ತಿದ್ದರು. ತನ್ನ ಕೈಯಲ್ಲಿ ಆಗುವ ಅಷ್ಟು ಪ್ರಯತ್ನವನ್ನು ಪಡುತ್ತಿದ್ದರು. ಹಾಗೆ ವಾರದಲ್ಲಿ ಒಂದು ದಿನ ತನ್ನ ಸಮುದಾಯಕ್ಕೋಸ್ಕರ ಮೀಸಲಿಟ್ಟು ಕುರಾನ್ ಕ್ಲಾಸುಗಳನ್ನು ಕಂಡಕ್ಟ್ ಮಾಡ್ತಿದ್ದರು. ತನ್ನ ಸಮುದಾಯಕ್ಕೆ ಬೇಕಾದ ಪ್ರಗತಿಪರ ವಿಷಯಗಳನ್ನು ಚರ್ಚಿಸುತ್ತಿದ್ದರು. ಅಗಲಿದರು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಸ್ಥಿರವಾಗಿ ನೆಲೆಸಿರುತ್ತಾರೆ. ಅವರ ಮರಣ ವಾರ್ತೆಯು ದೇವನು ಸಹಿಸುವ ಶಕ್ತಿಯನ್ನು ನಮ್ಮ ಶಿಕ್ಷಕರಿಗೂ, ಮಕ್ಕಳಿಗೂ, ಕುಟುಂಬಸ್ಥರಿಗೂ, ಪ್ರತ್ಯೇಕವಾಗಿ ಪತಿ ಮಕ್ಕಳಿಗೂ ಎಲ್ಲರಿಗೂ ನೀಡಲಿ. ಅವರಿಗೆ ಸ್ವರ್ಗದಲ್ಲಿ ಅತ್ಯುತ್ತಮ ದರ್ಜೆಯನ್ನು ನೀಡಿ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತೇನೆ.
ಆಗಸ್ಟ್ ಹದಿನಾರರಂದು ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಯಾವಾಗಲೂ ನಮ್ಮ ಶಾಲೆಯ ಶಾಹಿದಾ ಮೇಡಮ್ರವರು ಬರುತ್ತಿದ್ದರು. ಆ ದಿನ ಎಂಟೂವರೆ ದಾಟಿದರೂ ಶಾಹಿದಾ ಮೇಡಮ್ ಬರಲಿಲ್ಲ. ಆಗ ನಾನು ಎಚ್ ಎಮ್ರವ್ರ ಹತ್ರ ಕೇಳಿದೆ, ಶಾಹಿದಾ ಮೇಡಮ್ ಏನು ಬರಲಿಲ್ಲ ಮೇಡಮ್ ಎಂದು. ಆಗ ನನಗೆ ವಿಷಯ ಗೊತ್ತಿಲ್ಲ ಮೇಡಮ್ ಏನೆಂದು. ಅದಕ್ಕೆ ನಾನು ಕಾಲ್ ಮಾಡಿದೆ ಅವರಿಗೆ. ಯಾವಾಗಲೂ ಬರುವವರು ಇವತ್ತು ಏನು ಲೇಟ್ ಆಗಿದೆಯಪ್ಪ, ಅಥವಾ ಮನೇಲಿ ಯಾರಾದರೂ ಅಸೌಖ್ಯದಲ್ಲಿರುವರೇ ಎಂದು ನೋಡುವುದಕ್ಕೋಸ್ಕರ ಫೋನ್ ಮಾಡಿದೆ. ಫೋನ್ ರಿಂಗ್ ಆಗುತ್ತಿತ್ತು, ಆದರೆ ಯಾರೂ ಎತ್ತಲಿಲ್ಲ. ನನ್ನ ಬಳಿ ಅವರದ್ದು ಮೂರು ಫೋನ್ ನಂಬರ್ಗಳಿದ್ದವು. ಆ ಮೂರು ಫೋನ್ ನಂಬರ್ಗಳು ರಿಂಗ್ ಆಗುತ್ತಿತ್ತು, ಆದರೆ ಯಾರೂ ತೆಗೆಯಲಿಲ್ಲ. ಆಮೇಲೆ ನಾನು ಅವರಿಗೆ ತರಗತಿ ಇದ್ದ ಕಾರಣ ನೇರವಾಗಿ ಅವರ ಕ್ಲಾಸಿಗೆ ನಾನು ಹೋದೆ. ಅವರ ನಿರೀಕ್ಷೆಯಲ್ಲೇ ನಾವು ಇದ್ದೆವು. ಏಕೆಂದರೆ ಅವರು ಬರಲು ಕೆಲವೊಮ್ಮೆ ಒಂದು ವೇಳೆ ಐದು ನಿಮಿಷ ಲೇಟಾದರೂ ಬಂದೇ ಬರುತ್ತಿದ್ದರು. ಮನೆಯ ಕೆಲಸಗಳನ್ನು ಪೂರೈಸಿಕೊಂಡು ಶಾಲೆಗೆ ಬರುವಾಗ ಅಕಸ್ಮಾತ್ ಲೇಟಾದರೂ ಶಾಲೆಗೆ ಬಂದು ತನ್ನ ಕರ್ತವ್ಯವನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸುತ್ತಿದ್ದರು. ಶಿಕ್ಷಕರೊಡನೆ ಆತ್ಮೀಯ ಶಿಕ್ಷಕಿಯಾಗಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಶಿಕ್ಷಕಿಯಾಗಿದ್ದರು. ಮಾತ್ರವಲ್ಲ, ಶಾಲೆಯ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಅವರು ಹತ್ತಿರವಾಗಿದ್ದು ಸಾಯಂಕಾಲ ನಿಂತು ಅಥವಾ ಬೆಳಿಗ್ಗೆ ಬೇಗ ಬಂದು ಆ ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣವನ್ನು ಕೊಡುತ್ತಿದ್ದರು. ಅಷ್ಟೇ ಅಲ್ಲ, ಶಾಲೆಯ ಬಡ ಮಕ್ಕಳಿಗೆ ಎಲ್ಲಿಂದಲಾದರೂ ದಾನ ಧರ್ಮವನ್ನು ತಂದು ಆ ಮಕ್ಕಳ ಫೀಸನ್ನು ಕಟ್ಟಲಿಕ್ಕೆ ಸಹಕರಿಸುತ್ತಿದ್ದರು. ಮಾತ್ರವಲ್ಲ, ಈ ಊರಿನ ಮಹಿಳೆಯರಿಗೆ ರಂಜಾನ್ ಸಮಯದಲ್ಲಿ ಕುರಾನಿನ ಬಗ್ಗೆ ಮಾಹಿತಿಯನ್ನು ನೀಡುತ್ತಿದ್ದರು.
ಆ ಕುರಾನಿನ ಅರ್ಥವನ್ನು ಅವರಿಗೆ ತಿಳಿಯಪಡಿಸುತ್ತಿದ್ದರು. ಅಷ್ಟೇ ಅಲ್ಲದೆ ನಮ್ಮ ಶಾಲೆಗೆ ಅವರು ಇಸ್ಲಾಮಿಕ್ ಶಿಕ್ಷಕಿಯಾಗಿ ಸೇರ್ಪಡೆಗೊಂಡಿದ್ದರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಅವರು ಎಚ್ ಒ ಡಿಯಾಗಿ ನಮ್ಮ ಶಾಲೆಗೆ ಅವರಿಗೆ ಉನ್ನತ ಹುದ್ದೆಯನ್ನು ನೀಡಿ, ನಮ್ಮ ಶಾಲೆಯಿಂದ ಅವರಿಗೆ ಉನ್ನತ ಹುದ್ದೆಯನ್ನು ನೀಡಿದರು.
ಎ ಆರ್ ಕೆ ಶಾಲೆಯ ಶಾಹಿದಾ ಎಂಬವರು ಶಿಕ್ಷಕಿಯಾಗಿದ್ದರು. ಕಳೆದ ಹತ್ತು ವರ್ಷಕ್ಕೆ ಹತ್ತಿರ ಹತ್ತಿರವಾಗಿದ್ದರು. ತುಂಬ ಒಂದು ಒಳ್ಳೆಯ ಶಿಕ್ಷಕಿ ಕೂಡ ಆಗಿದ್ದರು. ತಂದೆಯು ಕಳೆದ ಎರಡು ಸಾವಿರದ ಹದಿನೆಂಟರ ಜನವರಿ ಇಪ್ಪತ್ತ ಐದನೇ ತಾರೀಕು ತೀರಿಕೊಂಡಿದ್ದರು. ಅವರ ಸ್ವಭಾವ ಗುಣಗಳಲ್ಲಿ ಅದೇ ಸ್ವಭಾವ ಕೂಡ ಇವರು ಹಚ್ಚಿಕೊಂಡಿದ್ದರು. ಇವರು ಏನಾದರೂ ಶಾಲೆಯಲ್ಲಿ ಅಥವಾ ನಮ್ಮ ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನಾ ಕಾರ್ಯದಲ್ಲಿ ಕೂಡ ಇವರು ಮುಂಚೂಣಿಯಲ್ಲಿದ್ದರು. ಏನಾದರೂ ನಮಗೆ ಹೇಳಬೇಕಾದರೆ ಒಳ್ಳೆಯ ರೀತಿಯಲ್ಲಿ ತಂದೆಯ ಅದೇ ಸ್ವಭಾವದಲ್ಲಿ ಗುಣಗಳನ್ನು ಹಚ್ಚಿಕೊಂಡಿದ್ದರು. ತುಂಬ ಒಳ್ಳೆಯ ಶಿಕ್ಷಕಿ ಕೂಡ ಆಗಿದ್ದರು. ಕಳೆದ ಒಂಬತ್ತು ಒಂಬತ್ತುವರೆ ವರ್ಷ ಆಯಿತು ನಮ್ಮ ಶಾಲೆಯಲ್ಲಿ ಅವರು ಶಿಕ್ಷಕಿಯಾಗಿದ್ದು. ಆದರೆ ಎಲ್ಲ ಕಾರ್ಯಗಳಲ್ಲೂ ಎಲ್ಲ ಚಟುವಟಿಕೆಗಳಲ್ಲೂ ಅವರು ಮುಂಚೂಣಿಯಲ್ಲಿದ್ದರು. ಅವರ ಮುಖದಲ್ಲಿ ಯಾವಾಗಲೂ ಕೂಡ ಒಂದು ಬೇಸರದ ಮುಖವನ್ನು ನಾವು ನೋಡಿರಲಿಲ್ಲ. ಯಾರ ಹತ್ರ ಕೂಡ ಕೋಪ ಕೂಡ ಮಾಡಿರಲಿಲ್ಲ. ಆದರೆ ಕೆಲವೊಂದು ಅಂಥದ್ದೇನಾದರೂ ಆದರೂ ಕೂಡ ಅವರು ಮನಸ್ಸಿನಲ್ಲಿ ಇಡದೆ ಆ ಕೂಡಲೇ ಎಲ್ಲರೊಟ್ಟಿಗೆ ಪ್ರೀತಿಯಿಂದ ವರ್ತಿಸುತ್ತಾ ಇದ್ದರು. ಅವರನ್ನು ನಾವು ನಮ್ಮ ಸ್ವಂತ ತಂಗಿಯ ಹಾಗೆ, ಅದೇ ರೀತಿ ಎಲ್ಲ ಶಿಕ್ಷಕಿಯರೊಂದಿಗೆ ಸ್ವಂತ ತಂಗಿಯ ಹಾಗೆ, ಅಣ್ಣನ ಹಾಗೆ ಅಥವಾ ತಮ್ಮನ ಹಾಗೆ ಹೀಗೆ ನೋಡಿಕೊಳ್ಳುತ್ತಾ ಇದ್ದರು. ಏನು ಇದ್ದರೂ ಕೂಡ ನಮ್ಮಲ್ಲಿ ತುಂಬ ಪ್ರೀತಿಯಿಂದ ಹಂಚಿಕೊಳ್ಳುತ್ತಾ ಇದ್ದರು. ಅಧ್ಯಾಪಕಿಯರು ಕೂಡ ತುಂಬ ಅವರನ್ನು ಹಚ್ಚಿಕೊಂಡಿದ್ದರು. ಅವರ ಮರಣದ ವಾರ್ತೆ ಕೇಳಿದ ಕೂಡಲೇ ಎಲ್ಲರೂ ಕೂಡ ತುಂಬ ಖಿನ್ನತೆಯಿಂದ ಕಣ್ಣೀರಿನಿಂದ ಮುಳುಗಿದ್ದರು. ಅಂದರೆ ಅವರು ಅಲ್ಲಾಹನ ಮುಂದೆ ಅವರೊಂದು ಒಳ್ಳೆಯ ದಾಸರಾಗಿ ಇಲ್ಲಿಂದ ಬಿಟ್ಟು ಹೋಗಿದ್ದಾರೆ, ನಮ್ಮನ್ನಗಲಿದ್ದಾರೆ. ತುಂಬ ಬೇಸರುಂಟು.
ನಾನು ಮತ್ತು ಶಾಹಿದಾ ಮ್ಯಾಮ್ ಸುಮಾರು ಎಂಟು ವರ್ಷದಿಂದ ಸ್ನೇಹಿತರಾಗಿದ್ವಿ. ಅವ್ರು ಪ್ರತಿದಿನ ನಾವು ಮತ್ತು ಅವರು ಒಟ್ಟಿಗೆ ಬೋಟಲ್ಲಿ ಬರ್ತಾ ಇದ್ವಿ. ಅವರು ನಮ್ಮ ಹತ್ರ ತುಂಬ ಚೆನ್ನಾಗಿ ಮಾತಾಡ್ತಿದ್ರು. ಏನಾದರೂ ಸುಖ ದುಃಖಗಳನ್ನು ಹಂಚಿಕೊಳ್ತಿದ್ರು. ಶಾಲೆಯಲ್ಲಿ ಮಕ್ಕಳಿಗೆ ಹೇಗೆ ಕಲಿಸಬೇಕು, ಏನು ಮಕ್ಕಳಿಗೆ ಅರ್ಥ ಆಗದ ವಿಷಯಗಳನ್ನು ಹೇಗೆ ಅರ್ಥೈಸಬೇಕು, ಧರ್ಮ ಬೋಧನೆಗಳನ್ನು ಯಾವ ರೀತಿ ಅವರಿಗೆ ಅರ್ಥೈಸಬೇಕೆಂಬುದನ್ನು ಅವರು ಹೇಳ್ತಿದ್ರು. ತುಂಬ ಒಳ್ಳೆಯ ಶಿಕ್ಷಕರಾಗಿದ್ದರು. ಅವರ ಅಗಲಿಕೆ ನೋವು ಸಹಿಸಲಿಕ್ಕೆ ಆಗ್ತಾ ಇಲ್ಲ ನಮಗೆ. ನಿನ್ನೆ ಅವರ ಸಾವಿನ ಸುದ್ದಿ ಕೇಳಿ ನಮಗೆ ತುಂಬ ಮನಸ್ಸಿಗೆ ನೋವಾಗಿದೆ. ನಾವಿರಲಿಲ್ಲ ಶಾಲೆಯಲ್ಲಿ, ಆದರೂ ಆ, ಈ ರೀತಿ ಒಂದು ಸಾವು ಯಾರಿಗೂ ಬರಬಾರ್ದು. ಅವರ ಮನೆಯವರಿಗೆ ಆ ನೋವನ್ನು ಸಹಿಸುವ ಶಕ್ತಿ ದೇವರಿಗೆ ಕೊಡಲಿ, ಅವರಿಗೆ ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ಕೊಡಲಿ ಅಂತ ನಾವು ನಮ್ಮ ಶಾಲೆಯ ಎಲ್ಲ ಸಹ ಶಿಕ್ಷಕರ, ಮುಖ್ಯ ಶಿಕ್ಷಕರ ಪರವಾಗಿ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
ವಿಮೆನ್ಸ್ ವಿಂಗ್ ಹಾಗೂ ಜಿ I O ಈ ಸಂಸ್ಥೆಯಲ್ಲಿ ಅನೇಕ ಹುದ್ದೆಗಳನ್ನು ನಿರ್ವಹಿಸಿದ್ದರು. ಮಾತ್ರವಲ್ಲ, ಅವರನ್ನೆಲ್ಲ ಉತ್ತಮ ಮಾರ್ಗ ಅವರಿಗೆಲ್ಲ ಉತ್ತಮ ಮಾರ್ಗದರ್ಶನ ನೀಡಿ ಉತ್ತಮ ಪ್ರಜೆಗಳಾಗುವ ಹಾಗೆ ಪ್ರಯತ್ನಿಸಿದರು. ಅಷ್ಟೇ ಅಲ್ಲದೆ ಅವರ ಕುಟುಂಬದಲ್ಲಿ ಯಾರಿಗಾದರೂ ಅಸೌಖ್ಯವಾದರೆ ಅವರನ್ನು ತನ್ನ ಮನೆಯಲ್ಲಿ ಇರಿಸಿಕೊಂಡು ಅವರ ಆರೈಕೆಯನ್ನು ಅವರು ಮಾಡುತ್ತಿದ್ದರು. ಶಿಕ್ಷಕರ ಯಾವ ಸಮಸ್ಯೆಗಳಿಗೂ ಸ್ಪಂದಿಸುತ್ತಿದ್ದರು. ಏನೇ ತನ್ನ ಮನೆಯ ಯಾವುದೇ ಸಮಸ್ಯೆಯನ್ನು ಶಾಲೆಯಲ್ಲಿ ಹೇಳುತ್ತಿರಲಿಲ್ಲ. ಆದರೆ ಶಿಕ್ಷಕರು ಅವರೊಡನೆ ಬಂದು ಒಂದು ತಾಯಿಯ ಹಾಗೆ ತಮ್ಮ ಸಮಸ್ಯೆಯನ್ನು ಹೇಳಿದಾಗ ಆ ಸಮಸ್ಯೆಗಳಿಗೆ ಅವರು ಪರಿಹಾರವನ್ನು ಕೊಡುತ್ತಿದ್ದರು. ಗಂಡನಿಗೆ ಮಮತೆಯ ಮಡದಿಯಾಗಿ, ಮಕ್ಕಳಿಗೆ ಪ್ರೀತಿಯ ತಾಯಿಯಾಗಿ ಅವರು ತಮ್ಮ ಕರ್ತವ್ಯವನ್ನು ಅತ್ಯುತ್ತಮ ರೀತಿಯಲ್ಲಿ ನಿರ್ವಹಿಸಿದ್ದಾರೆ. ಸಾಯಂಕಾಲ ಮನೆಗೆ ಹೋಗಿ ಗಂಡನಿಗೆ ಬೇಕಾದ ಆಹಾರ ಪದಾರ್ಥಗಳನ್ನು ತಯಾರಿ ಮಾಡಿಸಿ, ಯಾಕಂದರೆ ಅವರ ಗಂಡ ಪೊಲೀಸ್ ಆಗಿದ್ದರು, ಅವರಿಗೆ ಸಮಯಕ್ಕೆ ಸರಿಯಾಗಿ ಆಹಾರವನ್ನು ನೀಡಬೇಕೆಂಬ ಉದ್ದೇಶದಿಂದ ಶಾಲೆಯಿಂದ ಬೇಗನೆ ಹೋಗಿ ಅವರಿಗೆ ಬೇಕು ಬೇಕಾದ ಅಡಿಗೆಯನ್ನು ಮಾಡಿಕೊಟ್ಟು ಅವರನ್ನು ಕೆಲಸಕ್ಕೆ ನಿಯಮಿತ ನಿಯತ್ತಾಗಿ ಹೋಗುವ ಹಾಗೆ ಸಹಕರಿಸುತ್ತಿದ್ದರು. ಈಗ ಆ ಮಕ್ಕಳಿಗೆ, ಗಂಡನಿಗೆ ಅವರು ತಬ್ಬಲಿಯಾಗಿದ್ದಾರೆ. ಏಕೆಂದರೆ ಇಂತಹ ಒಂದು ಒಳ್ಳೆಯ ಶಿಕ್ಷಕಿಯನ್ನು ಕಳೆದುಕೊಂಡ ನಮ್ಮ ಸಮಾಜವೇ ಇವತ್ತು ದುಃಖಿತವಾಗಿದೆ. ಆ ಭಗವಂತನು ಅವರು ಅವರ ಈ ಜನ್ಮದಲ್ಲಿ ಏನಾದರೂ ಪಾಪಗಳನ್ನು ಮಾಡಿದಿದ್ದರೆ ಆ ಭಗವಂತನು ಅದೆಲ್ಲವನ್ನು ಮನ್ನಿಸಿ ಅವರ ಆತ್ಮಕ್ಕೆ ಸದ್ಗತಿಯನ್ನು ನೀಡಲಿ. ಅದೇ ರೀತಿ ಅವರ ಅಗಲಿಕೆಯ ಈ ನೋವನ್ನು ಅವರ ಕುಟುಂಬದವರಿಗೆ ಸಹಿಸಿಕೊಳ್ಳುವ ಶಕ್ತಿಯನ್ನು ಆ ಭಗವಂತನು ನೀಡಲೆಂದು ನಮ್ಮ ಎಲ್ಲ ಶಿಕ್ಷಕ ಬಂಧುಗಳ ಪರವಾಗಿ, ಮಕ್ಕಳ ಪರವಾಗಿ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಶಾಹಿದಾ ಮೇಡಮ್ನವರು ನನಗೆ ಕೇವಲ ಮೂರು ದಿನದ ಹಿಂದೆ ಬೋಟಲ್ಲಿ ಪರಿಚಯ ಆಗಿರೋದು. ಅವರೇ ನನ್ನ ಹತ್ರ ಬಂದು ನೀವು Kasba Bengreಯ ಡ್ರಾಯಿಂಗ್ ಟೀಚರ್ ಅಲ್ವಾ ಅಂತ ಪರಿಚಯ ಮಾಡಿಕೊಂಡು ಬಹಳ ಆತ್ಮೀಯವಾಗಿ ಮಾತನಾಡಿದರು. ಆಮೇಲೆ ಎಲ್ಲಿಂದ ಬರ್ತೀರಾ ಹೀಗೆಲ್ಲ ಕೇಳಿದರು. ಕುಂಜತ್ ಬೈಲು ಅಂತ ಹೇಳಿದೆ. ತಕ್ಷಣ ಹೇಳಿ ಕುಂಜತ್ ಬೈಲು ಅಂತ ಹೇಳಿದ ತಕ್ಷಣ ಅವರ ಸಂಬಂಧದವರ ಮನೆ ನಮ್ಮ ಏರಿಯಾದಲ್ಲೇ ಇದೆ, ಖಂಡಿತವಾಗಿಯೂ ಇನ್ನೊಮ್ಮೆ ಅಲ್ಲಿಗೆ ಬಂದಾಗ ನಿಮ್ಮ ಮನೆಗೆ ಬರ್ತೀನಿ ಟೀಚರ್ ಅಂತ ಪ್ರೀತಿಯಿಂದ ಹೇಳಿದರು. ಬಹಳ ವಿಷಾದ ಎನಿಸ್ತಾ ಇದೆ ಆ ಒಂದು ಮಾತು. ತ ನನಗೆ ಕೇವಲ ಮೂರೇ ದಿನದಿಂದ ಒಂದು ಕ್ಷಣದಲ್ಲಿ ಪರಿಚಯ ಆಗಿರೋದು. ಆಮೇಲೆ ಹೀಗೆಲ್ಲ ಆದ ನಂತರ ನನ್ನ ಶ ನನ್ನ ಬೆಂಗ್ರೆ ಶಾಲೆಯ ಶಿಕ್ಷಕ ಭಗಿನಿಯರು ಅವ್ರ ಬಗ್ಗೆ ಹೇಳುವಾಗ ಮತ್ತು ವಾಟ್ಸಪ್ನಲ್ಲಿ ಸಂದೇಶ ಎಲ್ಲ ಬರುವಾಗ ಒಬ್ಬ ಉತ್ತಮ ವ್ಯಕ್ತಿತ್ವದವರ ಪರಿಚಯ ಆಯಿತು. ಹಾಗೆ ಅವರು ಈಗ ನಮ್ಮ ಜೊತೆ ಇಲ್ಲ ಅನ್ನೋದು ಬಹಳ ದುಃಖಕರವಾದಂಥ ವಿಷಯ.
ಇದನ್ನು ಹೇಗೆ ಸಹಿಸ್ಕೊಳ್ಳೋದು ವಿದ್ಯಾರ್ಥಿಗಳಿರ್ಬೋದು, ಇಲ್ಲಿನ ಪರಿಸರ. ಮತ್ತು ನಿನ್ನೆ ಬೋಟಲ್ಲಿ ಹೋಗುವಾಗ ಎಲ್ಲ ಹೇಳ್ತಾ ಇದ್ರು, ಇಡೀ ಬೆಂಗ್ರೆಗೆ ಒಂದು ಸೂತಕದ ಛಾಯೆ ನಿನ್ನೆ ಮೂಡಿದೆ ಅಂತ. ನಿಜವಾಗಿ ಒಂದು ಉತ್ತಮ ವ್ಯಕ್ತಿತ್ವ ಉಳ್ಳಂತಹ ಒಬ್ಬ ಸಹೋದರಿಯನ್ನು ಕಳ್ಕೊಂಡಿರೋದು ನಮಗೆಲ್ರಿಗೂ ಕೂಡ ತುಂಬ ಬೇಸರದ ಸಂಗತಿಯಾಗಿದೆ. ಅವರಿಗೆ ಭಗವಂತ ಸದ್ಗತಿಯನ್ನು ಪ್ರಾಪ್ತಿಗೊಳಿಸಲಿ ಅಂತ ಬೇಡ್ತೇನೆ. ವಂದನೆಗಳು.
ಇಂದು ಶಾಹಿದಾ ಕೆಪಿ ಅಂದರೆ ನನ್ನ ಆತ್ಮೀಯ ಗೆಳತಿ. ಅಂದರೆ ನಾನು ಮತ್ತು ಅವಳು ಹೈಸ್ಕೂಲ್ ಅಂದರೆ ಪ್ರೈಮರಿಯಿಂದ ಹೈಸ್ಕೂಲ್ ಒಟ್ಟಿಗೆ ನಾವು ಕಲಿತಾ ಒಟ್ಟಿಗೆ ಕಲಿತಾ ಇದ್ದೆವು. ಅದೇ ರೀತಿ ನನ್ನ ಕ್ಲಾಸ್ಮೇಟು ಕೂಡ ಹೌದು, ಅದೇ ಒಂದೇ ಊರಿನವರು, ಬೆಂಗಳೂರಲ್ಲಿ ಒಟ್ಟಿಗೆ ಇದ್ದವರು ಕೂಡ ಆಗಿದ್ದರು. ಅವಳು ಅಂದರೆ ಅವಳ ವಿಷಯ ಹೇಳುವುದಾದ್ರೆ ಒಂದು ಸರಳ ಜೀವನ, ಅದು ಅಲ್ಲದೆ ತುಂಬ ಸರಳ ಜೀವನ ಹೌದು, ಒಂದು ಉತ್ತಮ ಶಿಕ್ಷಕಿಯಾಗಿ, ಅಂದರೆ ಕೇವಲ ಒಂದು ಮಕ್ಕಳ ಬಗ್ಗೆ ಅಂದ್ರೆ ತುಂಬಾ ಕಾಳಜಿ, ಅಂದ್ರೆ ಇದು ಕೇವಲ ಸಿಲೆಬಸ್ ಮಾತ್ರ ಮುಗಿಸುವುದು ಮಾತ್ರ ಅವಳ ಕರ್ತವ್ಯ ಅಲ್ಲ, ಮಕ್ಕಳ ಭವಿಷ್ಯದ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ಲು. ನಮ್ಮ ಇಲ್ಲಿ ಬೆಂಗರೆ ಪ್ರದೇಶದಲ್ಲಿ ಮಕ್ಕಳಿಗಾಗಿ ತುಂಬಾ ಶ್ರಮಪಟ್ಟ ಟೀಚರ್ ಕೂಡ ಹೌದು. ಅಂದ್ರೆ ತುಂಬಾ ಕಾಳಜಿ, ಫೀಸ್ ಕಟ್ಟದೆ ಇರುವಂತಹ ವಿದ್ಯಾರ್ಥಿಗಳು ತುಂಬಾ ಸಹಕಾರ ನೀಡಿದಂತಹ, ತುಂಬಾ ಮಕ್ಕಳಿಗಾಗಿ ತುಂಬಾ ಪ್ರೋತ್ಸಾಹ ನೀಡಿದಂತಹ ಒಂದು ಉತ್ತಮ ಟೀಚರ್ ಆಗಿ ಇದ್ದರು. ಅದೇ ರೀತಿ ಅವಳೆಲ್ಲ ವಿಷಯದಲ್ಲೂ ನನ್ನ ಹೃದಯದ ಅಂತರಾಳದಿಂದ ಹೇಳುವಂತ ಒಂದು ಮಾತು ಅಂದ್ರೆ, ನಮ್ಮ ಈ ಬ್ಯಾರಿ ಭಾಷೆಯಲ್ಲಿ ಹೇಳುವುದಾದರೆ ಒಂದು ನಂಜಿ ಅಂತ ಒಂದು ಪಗೆ ಅಂಥದ್ದೇನು ಇಲ್ಲದಂತಹ ನಿಷ್ಕಳಂಕವಾದ ಹೃದಯದ ಒಂದು ಉತ್ತಮ ಶಿಕ್ಷಕಿಯಾಗಿ, ಒಂದು ನಮ್ಮ ಸಮಾಜದ ಬೆಂಗರೆ ಪ್ರದೇಶಕ್ಕೆ ಒಂದು ಮಾದರಿಯಾಗಿ ಇದ್ದಂತಹ ಪ್ರತಿಭಾವಂತ ಒಂದು ಟೀಚರ್ ಆಗಿ ಇದ್ರು. ನನ್ನನ್ನು ಈ ಸಂಘಟನೆಯ ಕಾರ್ಯಕರ್ತೆಯಾಗಿ ನೇಮಕ ಮಾಡಿದ ಅವಳ ಒಂದು ಪ್ರೇರಣೆಯಿಂದ ತುಂಬಾ ವಿಷಯಗಳು ಅವಳ ಬಗ್ಗೆ ನನ್ಗೆ ಏನ್ ಹೇಳ್ಬೇಕಂತ ನನ್ಗೆ ನನ್ಗೆ ಬರ್ತಾ ಇಲ್ಲ. ಅಂದ್ರೆ ಯಾರಿಂದ ಕೂಡ ಒಂದು thanks ಅದು ಸಿಗ್ಬೇಕಂತ ಅವಳಿಗಿಲ್ಲ. ಬೋಟಲ್ಲಿ ಕೂಡ ಯಾರು ಅವಳ ಹತ್ರ ಯಾರು ಮಾತಾಡೋದಿದ್ರು ಕೂಡ ಅವಳೇ ಅವರ ಹತ್ತಿರ ಮಾತಾಡೋದು. ಅವಳಿಂದ ಕಲಿತಂತಹ ಮಕ್ಕಳು ಬೇರೆ ಸ್ಕೂಲಿಗೆ ಹೋದರೆ ನೀವು ಯಾವ ಸ್ಕೂಲ್ಗೆ ಹೋಗ್ತಾ ಇದ್ದೀರಿ, ನೀವೇನ್ ಮಾಡ್ತಾ ಇದ್ದೀರಿ, ಎಲ್ಲದರಲ್ಲೂ ಕೂಡ ಒಂದು ಕಾಳಜಿ ವಹಿಸುವಂತಹ ಒಂದು ಟೀಚರ್ ಆಗಿದ್ರು.
ಶಾಹಿದಾ ಮ್ಯಾಮ್ ಅವರು ನಮ್ಮೆಲ್ಲರನ್ನು ಅಗಲಿದ್ದಾರೆ. ಅವರು ನಮ್ಮ ನಮ್ಮೊಡನೆ ಆತ್ಮೀಯರಾಗಿದ್ದರು. ನಮ್ಮನ್ನು ತನ್ನ ಸ್ವಂತ ಮಕ್ಕಳಂತೆ ಪ್ರೀತಿಸುತ್ತಿದ್ದರು. ಅವರು ಇಸ್ಲಾಮಿಕ್ ಮತ್ತು ಕುರ್ಆನ್ ಪಾಠವನ್ನು ಹೇಳುತ್ತಿದ್ದರು. ಅದರಂತೆ ನಡೆಯುವಂತೆ ನಮಗೆ ಸಹಾಯ ಮಾಡುತ್ತಿದ್ದರು. ಅವರು ಎಲ್ಲ ಎಲ್ಲ ವಿದ್ಯಾರ್ಥಿನೊಡನೆ ಪ್ರೀತಿಯಿಂದ ನಗು ನಗುತ್ತಾ ಮಾತನಾಡುತ್ತಿದ್ದರು. ಅವರು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ತಾಯಿಯ ಪ್ರೀತಿಯನ್ನು ಕೊಟ್ಟು ತಮ್ಮೆಲ್ಲ ತಪ್ಪುಗಳನ್ನು ತಿದ್ದಿ ಸದಾ ಉತ್ತಮ ಮಾರ್ಗದರ್ಶಿಯಾಗಿದ್ದರು. ಶಾಹಿದಾ ಮ್ಯಾಮ್ ಅವರಿಗೆ ಅಲ್ಲಾಹನು ಸ್ವರ್ಗ ಪ್ರಾಪ್ತ ಮಾಡಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ.
Our beloved Shahida ma'am was very generous and very generous, helping people and needy.
With our students, she behaved as a very good and with a friendly. She taught and dealt with us in a friendly way. We remember her sweet memories in our heart and we pray Allah to grant her eternal rest.
We can never forget all the supports and the care given by our beloved Shahida ma'am. She was very cool and motivational. We liked her very much. She used to encourage the poor student and those who are dull in studies. Our bad behaviors got changed into the good one just because of the way of her teaching. I am very grateful to her. O Allah, forgive her and mercy on her. Protect her and pardon her. Grant her an honorable reception and widen her entrance.